ನಾವು ವೀರಶೈವ ಲಿಂಗಾಯತ ಅನ್ನುವಂಥ ಏಕತೆಗೋಸ್ಕರ ಕೆಲವೊಂದು ವಚನಗಳನ್ನು ನಾವು ಬರೆದಿದ್ದೇವೆ. ಬುದ್ಧಿ ಸಮೃದ್ಧಿಯಿಂದ ಒಂದಾದವರು ನಾವು, ಶ್ರದ್ಧೆ ವಿದ್ಯೆಯಿಂದ ಒಂದಾದವರು ನಾವು, ಬೋಧನೆ ಸಾಧನೆಯಿಂದ ಒಂದಾದವರು ನಾವು, ಎಡ ಬಲ ಮೇಲು ಕೀಳು ಆಚಾರ ವಿಚಾರದಿಂದ ಒಂದಾದವರು ನಾವು ವೀರಶೈವ ಲಿಂಗಾಯತರು. ವೀರಶೈವ ಲಿಂಗಾಯತರು ಎರಡೆಂದವರೆಗೆ ಹೊರಗೆ ನಡೆಯೆಂದವರು ಸಾಶಿರಾಧೀಶ. ಬೇರಾಗಿ ಆಳಕ್ಕಿಳಿದು ಬೇರಾಗಿ ಆಳಕ್ಕಿಳಿದು ಮರವಾಗಿ ಬೆಳೆದ ನಾವು ಬೇರೆಯವರಿಗೆ ಹಣ್ಣನ್ನ ನೆರಳನ್ನ ಕೊಟ್ಟ ವೀರಶೈವ ಲಿಂಗಾಯತರು. ಶಿವನಿಗೆ ಮೀಸಲಾದ ನಾವು ಮೀಸಲಾತಿಗಾಗಿ ಬೇರೆ ಬೇರೆಯಾಗಿ ಸಮಾಜಕ್ಕೆ ವರವಾಗುವುದು ಬಿಟ್ಟು ಹಗುರಾದವಯ್ಯ ಸಾಶಿರಾಧೀಶ. ಮುಪ್ಪಾಗುವ ಮುಕ್ಕಾಗುವ ಸಮಾಜ ನಮ್ಮದಲ್ಲ, ಎಲ್ಲರಿಗೆ ಮುತ್ತಾಗಿ ಹಸಿದವರಿಗೆ ತುತ್ತಾಗಿ ಭವಿಯನ್ನ ಭಕ್ತನನ್ನಾಗಿಸಿ ಮುಕ್ತನನ್ನಾಗಿಸುವ ಮುಕ್ಕಣ್ಣನ ಧರ್ಮ ವೀರಶೈವ ಧರ್ಮ, ವೀರಶೈವ ಧರ್ಮ ಅಂತ. ವೀರಶೈವ ಸಮಾಜ ಅಥವಾ ವೀರಶೈವ ಲಿಂಗಾಯತ ಸಮಾಜ ಮತಕ್ಕೆ ಮಂತ್ರವನ್ನ, ಮತಿಗೆ ಗ್ರಂಥವನ್ನ, ಮತಕ್ಕೆ ದೇವಾಲಯವನ್ನ, ಮತಿಗೆ ವಿದ್ಯಾಲಯವನ್ನ, ಮತಕ ಯೋಗ ಸಿದ್ಧಿಯನ್ನ, ಮತಿಗೆ ಯೋ ವಿದ್ಯಾಬುದ್ಧಿಯನ್ನ ಕೊಟ್ಟ ಧರ್ಮ ವೀರಶೈವ ಧರ್ಮ ಅಂತ. ಹೀಗೆ ಉತ್ಕೃಷ್ಟ ಪರಂಪರೆಯನ್ನ ಸಮಾಜದಲ್ಲಿ ಅನೇಕರಲ್ಲಿ ಏಕತೆಯನ್ನ ಕಂಡಂತ ಈ ಧರ್ಮ ಇವತ್ತ ಒಳಪಂಗಡದ ಬೇಗುದಿಯಲ್ಲಿ ಬೆಂದು ನೊಂದು ದೂರ ದೂರ ಸರಿಯುತ್ತಿರುವುದು ಸಮಾಜಕ್ಕೆ ನೋವು ತರುವಂತ ವಿಷಯವಾಗಿರೋದ್ರಿಂದ ವೀರಶೈವ ಲಿಂಗಾಯತರು ನಾವು ಅನೇಕ ವಚನಗಳನ್ನು ಬರೆದಿದ್ದೇವೆ ವೀರಶೈವ ಲಿಂಗಾಯತರ ಬಗ್ಗೆ. ವೀರಶೈವರು ಉರುಳುವವರಲ್ಲ, ಉರುಳಿಸುವವರಲ್ಲ, ಕೆರಳಿಸುವವರಲ್ಲ, ಸತ್ಯದ ಕಡೆಗೆ ಅರಳಿಸಿ ಸಮಾಜಕ್ಕೆ ಸತ್ಯವನ್ನು ಮರಳಿಸುವ ಧರ್ಮ ವೀರಶೈವ ಧರ್ಮ ಅಂಥೇಳಿ ಹೀಗೆ ವೀರಶೈವ ಪರಂಪರೆಯನ್ನ ನಾವು ಹೇಳ್ಕೊಂಡು ಬರ್ತಾ ಇದ್ದೇವೆ. ಅದಕ್ಕೆ ವೀರಶೈವರು ಯಾರ ವಿರೋಧಿಗಳು ಅಲ್ಲ. ನಾನು ಅನೇಕ ವಚನಗಳಲ್ಲಿ ಹೇಳುವ ಹಾಗೆ ಶತ್ರು ಇಲ್ಲದ ಧರ್ಮ, ಶತ್ರು ಆಗಿರದ ಧರ್ಮ, ಜಗದ ಕರ್ತೃವನ್ನ ತನ್ನ ದೇಹದ ಮೇಲೆ ಪಿತೃವಿನಂತೆ ಧರಿಸಿಕೊಂಡ ಅಜಾತ ಶತ್ರುವೇ ನಿಜ ವೀರಶೈವ ಧರ್ಮ ಅಂತ ಹೇಳಿ ಅನೇಕ ವಚನಗಳನ್ನು ಬರೆದಿದ್ದೇವೆ. ಇಂಥ ಅನೇಕ ವಚನಗಳು ಬಸವಾದಿ ಶರಣರು ಬರೆದಿದ್ದಾರೆ, ರೇಣುಕಾದಿ ಪಂಚಾಚಾರ್ಯರು ಹೇಳಿದ್ದಾರೆ. ಇಂಥ ಧರ್ಮದಲ್ಲಿ ಹುಟ್ಟಿ ನಮ್ಮ ಐಕ್ಯತೆಯನ್ನ, ನಮ್ಮ ಸಮಗ್ರತೆಯನ್ನ ಕಾಪಾಡ್ಕೊಂಡು ಬರೋದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಅನ್ನುವುದನ್ನ ನಾವು ಮನವರಿಕೆ ಮಾಡಿಕೊಡ್ತಾ ಇದ್ದೀವಿ.